ಯಮಲೋಕಕ್ಕೆ ಆಮಂತ್ರಣ ನೀಡುವ ಹದಗೆಟ್ಟ ಮುಖ್ಯ ರಸ್ತೆ. ಮಸ್ಕಿಯಲ್ಲಿ ಹದಗೆಟ್ಟ ಹೈದರಾಬಾದ್ ಕರ್ನಾಟಕ ರಸ್ತೆಗಳು ಎಂದು ಆಡಿಕೊಳ್ಳುವ ಕಾಲವೊಂದಿತ್ತು. ಆ ಮಾತು ಈಗಿನ ರಸ್ತೆಗಳನ್ನ ನೋಡಿದ್ರೆ ಮತ್ತೆ ನೆನಪಿಗೆ ಬರುತ್ತದೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಟಾರ್ ಕಂಡಿದ್ದ ಬಳಗಾನೂರು ಗೌಡನಬಾವಿ ಕ್ಯಾಂಪ್ ಮುಖ್ಯ ರಸ್ತೆ ಈ ನಡುವೆ ಅಲ್ಲಲ್ಲಿ ಒಂದೆರಡು ಬಾರಿ ತೇಪೆ ಹಾಕಿದ್ದು ಬಿಟ್ರೆ ಸಂಪೂರ್ಣ ಡಾಂಬರ್ ರಸ್ತೆ ಕಂಡಿಲ್ಲ. ಎರಡು ಬಾರಿ ಕಾಂಗ್ರೆಸ್, ಒಂದು ಬಾರಿ ಜೆಡಿಎಸ್ ಶಾಸಕರು ಆಡಳಿತ ನಡೆಸಿದ್ರೂ ಈ ರಸ್ತೆ ಮಾತ್ರ ಉತ್ತಮ ಡಾಂಬರ್ ಕಾಣದಿರುವುದು ಆಡಳಿತದ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಮಾನ್ವಿ ಹಾಗೂ ಮಸ್ಕಿ ತಾಲೂಕು ಕೇಂದ್ರಗಳನ್ನ ಬೆಸೆಯುವ ನಿತ್ಯ ನೂರಾರು ವಾಹನಗಳು ಸಂಚರಿಸುವ ಪ್ರಮುಖ ಮುಖ್ಯ ಜಿಲ್ಲಾ ರಸ್ತೆಯಾಗಿದ್ದು, ಈ ರಸ್ತೆ ಹತ್ತಿರ ಭೀಕರ ತಗ್ಗು ಗುಂಡಿಗಳಿಂದ ಹದಗೆಟ್ಟು ಹೋಗಿದೆ. ಒಂದು ಗುಂಡಿ ತಪ್ಪಿಸಲು ಹೋದ್ರೆ ಮತ್ತೊಂದು ಗುಂಡಿಯಲ್ಲಿ ವಾಹನ ಸವಾರರು ಅಪಘಾತಕ್ಕೆ ಈಡಾಗ್ತಾ ಇದ್ದಾರೆ. ಇತ್ತೀಚೆಗೆ ಜೀವನೂರು ಹಳ್ಳದ ಕಿರಿದಾದ ರಸ್ತೆಯ ತಡೆಗೋಡೆ ಸಹಿತ ಭಾರೀ ಗಾತ್ರದ ವಾಹನ ಉರುಳಿ ಬಿದ್ದು ಪ್ರಯಾಣಿಕರು ತುಂಬಿದ್ದ ಸಾರಿಗೆ ಬಸ್ ಭಾರೀ ಅನಾಹುತದಿಂದ ಕೂದಲೆಳೆ ಅಂತರದಲ್ಲಿ ಅನಾಹುತ ತಪ್ಪಿಸಿಕೊಂಡಿದೆ. ಗುಂಡಿಗಳ ಮಯವಾದ ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು, ತುರ್ತು ಪರಿಸ್ಥಿತಿಯಲ್ಲಿ ಆಂಬ್ಯುಲೆನ್ಸ್, ಅಗ್ನಿಶಾಮಕ ವಾಹನಗಳು ಸಂಚರಿಸಲು ಆಗುತ್ತಿಲ್ಲ. ಇನ್ನಾದರೂ ಸ್ಥಳೀಯ ಜನಪ್ರತಿನಿಧಿಗಳು ಈ ರಸ್ತೆಯನ್ನ ರಾಜ್ಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೇರಿಸಲು ಮುಂದಾಗಬೇಕು. ಮುಖಂಡರು ಹಾಗೂ ಸಾರ್ವಜನಿಕರು ಈ ನಿಟ್ಟಿನಲ್ಲಿ ಶ್ರಮ ವಹಿಸಬೇಕು. ರಸ್ತೆಯಲ್ಲಿ ರೈತರು ಸೂರ್ಯಕಾಂತಿ, ಸಜ್ಜೆ ಮುಂತಾದ ಬೆಳೆಗಳನ್ನ ರಾಶಿ ಮಾಡಿ ಅದರ ತ್ಯಾಜ್ಯಗಳನ್ನ ರಸ್ತೆಯಲ್ಲೇ ಹಾಗೆ ಬಿಟ್ಟಿದ್ದು, ಇದರಿಂದ ದ್ವಿಚಕ್ರ ವಾಹನ ಸವಾರರಿಗೆ ಅಪಾಯ ತಂದೊಡ್ಡುತ್ತದೆ. ಇದು ಉತ್ತಮ ಸಾವಯವ ಗೊಬ್ಬರ ಆಗುವ ಕಾರಣ ಅದನ್ನ ಹೊಲಗಳಲ್ಲಿ ಹಾಕಿಕೊಳ್ಳಬೇಕು. ಸ್ಥಳೀಯ ಆಡಳಿತ ತೆರವು ಮಾಡಬೇಕು ಎಂದು ಸಾರ್ವಜನಿಕರು, ವಾಹನ ಸವಾರರು ಮಸ್ಕಿ ಪ್ರಜಾಪವರ್ ಪತ್ರಿಕಾ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. Bureau report Virupakshaiah Swami Salimath, Antaragange, N K S T V four, Maski.